ತಿಂಗಳಿಗೆ ಮಿನಿಮಮ್ ಆದರೂ ಒಂದು ಹತ್ತರಿಂದ ಹದಿನೈದು ಸಾವಿರನ ದುಡಿಬಹುದು.
ಮನೇಲೆ ಹೆಣ್ಮಕ್ಳಿಗೆ, ಗೃಹಿಣಿಯರಿಗೆ ತುಂಬಾ ಉಪಯುಕ್ತವಾಗುವ work from home job ಅಂತಲೇ ಹೇಳ್ಬೋದು.
ನಮ್ಮದೇ ಸ್ವತಃ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ work from home job ಥರ ಸ್ಟಾರ್ಟ್ ಮಾಡ್ಬೋದು. ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ಹೇರ್ ಕ್ಲಿಪ್ಸ್ ಆಗಲಿ, ಹೇರ್ ಸ್ಕ್ರಂಚೀಸ್ ಆಗಲಿ ನೀವೇ ಸ್ವತಃ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿಬಿಟ್ಟು ಮಾಡಿದ್ರೆ ಗೃಹಿಣಿಯರಿಗಾಗಲಿ ಮನೆಯಲ್ಲಿರೋರ್ಗಾಗಲಿ ಉಪಯುಕ್ತವಾಗುವ home business work from home job ಅಂತಲೇ ಹೇಳ್ಬೋದು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ಮಾಡೋ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರಾದರೂ ಹೊಸದಾಗಿ ನೋಡ್ತಿದ್ದೀರಾ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಟಾಪಿಕ್ ಬಂದುಬಿಟ್ಟು ಮನೇಲೇ ಕೂತ್ಕೊಂಡು ಫ್ರೀ ಟೈಮಲ್ಲಿ ಯಾವ ಬಿಸ್ನೆಸ್ ಮಾಡಿಬಿಟ್ಟು ಕೈ ತುಂಬ ಹಣನ ಗಳಿಸ್ಬೋದು ಅಂತ ಹೇಳ್ಕೊಡ್ತೀನಿ. ಅದು ಯಾವ ಬಿಸ್ನೆಸ್ಸು, ಹೇಗೆ ಮಾಡೋದು, ಏನು ಕೆಲಸ ಮಾಡಿಬಿಟ್ಟು ಕೈ ತುಂಬ ಹಣನ ಗಳಿಸ್ಬೋದು ಅನ್ನೋದನ್ನ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಮನೇಲೇ ಹೆಣ್ಮಕ್ಳಿಗೆ, ಗೃಹಿಣಿಯರಿಗೆ ತುಂಬಾ ಉಪಯುಕ್ತವಾಗುವ work from home job ಅಂತಲೇ ಹೇಳ್ಬೋದು.
ಮನೆಯಿಂದ ಹೊರಗಡೆ ಹೋಗಿ ಕೆಲಸ ಮಾಡೋದು ಆಗ್ತಿರಲ್ಲ, ಮನೆಯಲ್ಲಿ ಮಕ್ಕಳಿರ್ತಾರೆ, ಅವ್ರನ್ನ ನೋಡಿಕೊಂಡು ಮನೇಲೇ ಒಬ್ಬರನ್ನೇ ಬಿಟ್ಟು ಆಚೆ ಕಡೆ ಹೋಗೋದಾಗಲ್ಲ. ಅಂಥವ್ರಿಗೆ ಮನೇಲೇ ಕೂತ್ಕೊಂಡು ಏನು ಕೆಲಸ ಮಾಡೋದು,
ಹೇಗೆ ಮಾಡೋದು, ಯಾವ ಕೆಲಸ ಫ್ರೀ ಟೈಮಲ್ಲಿ ಹೇಗೆಲ್ಲ ಮಾಡ್ಬೋದು ಅನ್ನೋದನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ಆಲ್ರೆಡಿ ಅದನ್ನು ಹೇಗೆ ಮಾಡೋದು ಅನ್ನೋ ವಿಡಿಯೋನ ನಾನು ಶೇರ್ ಮಾಡ್ಕೊಂಡಿದ್ದೀನಿ ನಮ್ಮ ಚಾನಲಲ್ಲಿ. ನೀವು ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ಲಿಂಕ್ ಮೇಲೆ ಪ್ರೆಸ್ ಮಾಡಿಬಿಟ್ಟು ಫುಲ್ಲು ವಿಡಿಯೋನ ನೋಡ್ಬೋದು. ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಮನೇಲೇ ಫ್ರೀ ಟೈಮಲ್ಲಿ ಮಾಡ್ಕೋಬಹುದಾದ work from home job ಅಂತಲೇ ಹೇಳ್ಬೋದು. ಯಾವುದೇ ದುಡ್ಡು ಪೇ ಮಾಡೋ ಅವಶ್ಯಕತೆ ಇರಲ್ಲ.
ಯಾವುದೇ ಆ್ಯಪ್, ಈ ಒಂದೊಂದು ಆ್ಯಪ್ಗಳಿರುತ್ತೆ, ನೀವು ಇಷ್ಟು ಹಣ ಕೊಟ್ಟರೆ ನಾವು ನಿಮಗೆ work from home job ಕೊಡ್ತೀವಿ, ಪೇಮೆಂಟ್ ಇರುತ್ತೆ ಅಂತ. ಆ ರೀತಿ ಯಾವುದೇ ಹಣ ಪೇ ಮಾಡೋ ಅವಶ್ಯಕತೆಯೂ ಇರಲ್ಲ. ನಮ್ಮ ದುಡಿಮೆ ನಾವು ಎಷ್ಟು ಮಾಡ್ತೀವಿ ಅಷ್ಟು ಹಣನ ಸಂಪಾದನೆ ಮಾಡ್ಬೋದು. ನಮಗೆ ಫ್ರೀ ಟೈಮಲ್ಲಿ ಒಂದು ಗಂಟೆ ಎರಡು ಗಂಟೆ ಮನೇಲಿ ಏನು ಮಾಡಬೇಕು ಅಂತ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಯೋಚನೆ ಮಾಡ್ತಿದ್ದಾಗ ಒಂದು ಎರಡು ಗಂಟೆ ಫ್ರೀ ಆಗಿರ್ತೀವಿ. ಅಂಥ ಟೈಮಲ್ಲೂ ಕೂಡ ನಾವು ಈ ಕೆಲಸನ ಮಾಡಿಬಿಟ್ಟು ಕೈ ತುಂಬ ಹಣನ ಸಂಪಾದನೆ ಮಾಡ್ಬೋದು. ಕೈ ತುಂಬ ಹಣ ಅನ್ನೋದಕ್ಕಿಂತ ನಮಗೆ ಮನೆ ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ಹಣನ ಸಂಪಾದನೆ ಮಾಡ್ಬೋದು. ಮನೇಲೇ ಕೂತ್ಕೊಂಡು ಏನು ಕೆಲಸ ಮಾಡಿ ಹಣ ಸಂಪಾದನೆ ಮಾಡ್ಬೋದು ಅನ್ನೋದನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಅನಿಸ್ತು ಅಂತ. ನೋಡ್ಬೋದು ಫ್ರೆಂಡ್ಸ್, ಮನೇಲಿ ಮಕ್ಕಳಿರ್ತಾರೆ ಅಂತ, ಗೃಹಿಣಿಯರಿಗೆ ಮಕ್ಕಳಿರ್ತಾರೆ, ಮಕ್ಕಳನ್ನ ಒಬ್ಬರನ್ನೇ ಬಿಟ್ಟು ಆಚೆ ಕಡೆ ಹೋಗಿ ಕೆಲಸ ಮಾಡೋದು ಹೇಗಪ್ಪ ಅನ್ನೋ ಯೋಚನೆ ಇರುತ್ತೆ. ನಾವು ಆಚೆ ಕಡೆ ಹೋಗ್ಬಿಟ್ಟು ಏನೇ ಕೆಲಸ ಮಾಡಬೇಕು ಅಂದರೂ ಅವ್ರು ನಮಗೆ ಟೈಮ್ ಲಿಮಿಟ್ಸನ್ನು ಕೊಟ್ಟೇ ಕೊಡ್ತಾರೆ. ಅಂದರೆ ಇಷ್ಟು ಗಂಟೆಗೆ ಬಂದುಬಿಟ್ಟು ಇಷ್ಟು ಗಂಟೆಗೆ ನೀವು ಮನೆಗೆ ಹೋಗಬೇಕು, ಒಂದು ದಿನದಲ್ಲಿ ಇಷ್ಟು ಕೆಲಸ ಮಾಡಲೇಬೇಕು ಅನ್ನೋ ಪ್ರೆಷರ್ ಇರೋದಿಲ್ಲ ನಮಗೆ. ಅಂದರೆ ಆಚೆ ಕಡೆ ನಾವು ಏನೇ ಕೆಲಸ ಮಾಡಿದ್ರು ಅವ್ರು ನಮಗೆ ಪ್ರೆಷರ್ ಕೊಟ್ಟೇ ಕೊಡ್ತಾರೆ. ಅಂದರೆ ನಾವು ಒಂದು ದಿನದಲ್ಲಿ ಇಷ್ಟು ಕೆಲಸ ಮಾಡಲೇಬೇಕು ಅನ್ನೋ ಥರ ಇರುತ್ತೆ. ಆದರೆ ನಾವು ಮನೇಲೇ work from home ಮಾಡ್ತಿರೋದ್ರಿಂದ ಯಾರ ಪ್ರ ಟೆನ್ಷನು ಇರೋದಿಲ್ಲ. ಇಷ್ಟು ಕೆಲಸ ಮಾಡಲೇಬೇಕು ಅನ್ನೋ ಅಂತ ಹೇಳೋದಕ್ಕೆ ಕೂಡ ಯಾರೂ ಇರೋದಿಲ್ಲ. ನಮ್ಮ ಇಷ್ಟ, ನಮಗೆ ಇವತ್ತು ಫ್ರೀ ಟೈಮ್ ಸಿಕ್ಕಿದೆಯಾ ಅಂದರೆ ಇವತ್ತು ಮಾಡ್ಕೋಬೋದು, ನಾಳೆ ಫ್ರೀ ಟೈಮ್ ಇಲ್ಲ, ಪೂರ್ತಿ ದಿನ ಕೆಲಸ ಇರುತ್ತೆ ಅಂದರೆ ಬಿಟ್ಬಿಡ್ಬೋದು. ನಮಗೆ ಆರ್ಡರ್ಸ್ಗಳು ಬರುತ್ತೆ, ಇಲ್ಲ ನಾವು ಆಫ್ಲೈನ್ ಮಾರ ಮಾರಾಟ ಮಾಡ್ತೀವಿ ಅಂದರೆ ಒಂದಿಷ್ಟು ಅಂಗಡಿಗಳಲ್ಲಿ ಹೇಳಿಟ್ಟಿರ್ತೀವಿ. ಅವ್ರ ಸ್ಟಾಕ್ ಖಾಲಿ ಆದಾಗ ನಮ್ಗೆ ಕಾಲ್ ಮಾಡಿಬಿಟ್ಟು ಹೇಳ್ತಾರೆ, ನಮ್ಮ ಸ್ಟಾಕ್ ಖಾಲಿ ಆಗಿದೆ, ನೀವು ಈ ಥರ ಇಷ್ಟು ಸ್ಟಾಕ್ ಮಾಡಿಕೊಡ್ಬೇಕು ಅಂತ. ಮತ್ತು ಯಾವ್ಯಾವ ಥರ ಡಿಸೈನ್ ಬೇಕು ಅಂತ ಅವರೇ ನಮಗೆ ಕಾಲ್ ಮಾಡಿಬಿಟ್ಟು ಹೇಳೋದ್ರಿಂದ ನಮಗೂ ಕೂಡ ಈಸಿ ಆಗುತ್ತೆ. ಒಂದಿಷ್ಟು ದಿನ ಫ್ರೀ ಟೈಮ್ ಅಂತ ಸಿಗುತ್ತೆ, ಮಕ್ಕಳ ಜೊತೆ ಆಟ ಆಡಿಕೊಂಡು ಅವ್ರಿಗೆಲ್ಲ ಸ್ಕೂಲ್ ವರ್ಕ್ಸ್ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು ನಮಗೆ ಫ್ರೀ ಟೈಮ್ ಸಿಕ್ಕಾಗ ಅಷ್ಟೇ ಮಾಡಿದ್ರು ಕೂಡ ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ. ನಾವು ಆಚೆ ಕಡೆ ಹೋಗ್ಬಿಟ್ಟು ಕೆಲಸ ಮಾಡಿದ್ರೆ ಏನಾಗುತ್ತೆ ಅಂದರೆ, ನಾವು ಆಚೆ ಕಡೆ ಹೋಗ್ಬೇಕು ಕೆಲಸ ಮಾಡೋಕ್ಕೆ ಅಂತ ಹೋಗಿರ್ತೀವಿ, ಅಂಥ ಟೈಮಲ್ಲಿ ಮಕ್ಕಳು ಸ್ಕೂಲ್ ಬಿಟ್ಟಿರತ್ತೆ, ಮನೆ ಕಡೆ ಯೋಚನೆ ಇರುತ್ತೆ, ಅಯ್ಯೋ ಮಕ್ಕಳು ಸ್ಕೂಲಿಂದ ಬರ್ತಾರೆ, ಅವ್ರಿಗೆ ತಿನ್ನೋದಕ್ಕೆ ಏನು ಮಾ ಏನಾದರೂ ಮಾಡಿಟ್ಟು ಬರಬೇಕಿತ್ತು, ಅದು ಇದು ಯಾವುದೇ ಟೆನ್ಷನು ಕೂಡ ಇರೋದಿಲ್ಲ. ಮಕ್ಕಳನ್ನು ಕೂಡ ನೋಡ್ಕೋಬೋದು, ಮನೆಯಲ್ಲಿ ಕೆಲಸ ಕೂಡ ಮಾಡ್ಕೋಬೋದು. ಮನೇನ ಸಂಭಾಳಿಸ್ಕೊಂಡು ಮಕ್ಕಳನ್ನ ನೋಡಿಕೊಂಡು ಮನೆಯಲ್ಲೇ ಕೂತ್ಕೊಂಡು ಹೇಗೆ ಹಣ ಗಳಿಸೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಮನೇಲಿ ಒಂದು ಸ್ಟಿಚಿಂಗ್ ಮಷಿನ್ ಇದ್ದರೆ ಸಾಕು, ನಮಗೆ ದೊಡ್ಡ ಮಷಿನೇ ಬೇಕು ಅನ್ನೋ ಅವಶ್ಯಕತೆ ಏನಿರೋದಿಲ್ಲ. ಮಿನಿ ಮಷೀನು, ಇವಾಗ ಹ್ಯಾಂಡ್ ಮಷಿನ್ ಕೂಡ ಬಂದಿದೆ. ಹ್ಯಾಂಡ್ ಮಷಿನಿಂದ ಕೂಡ ಸೂಪರಾಗಿ ಮನೇಲೇ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಯಾರಿಗೂ ಭಯ ಪಡೋ ಅವಶ್ಯಕತೆ ಇರೋದಿಲ್ಲ. ನಮಗೆ ಆಫ್ಲೈನಲ್ಲಿ ಒಂದಿಷ್ಟು ಅಂಗಡಿಗಳಲ್ಲಿ ನಾವೇ ಮುಂಚೆನೇ ಹೇಳಿಟ್ರೆ ಅವ್ರು ನಮಗೆ ಕಾಲ್ ಮಾಡಿಬಿಟ್ಟು ಹೇಳ್ತಾರೆ ನಮ್ಗೆ ಇಷ್ಟು ಬೇಕಾಗಿದೆ. ಮತ್ತು ಇವಾಗಂತೂ ಟ್ರೆಂಡಲ್ಲಿದೆ ಅಂತಲೇ ಹೇಳ್ಬೋದು. ಅದು ಏನಪ್ಪ ಇಷ್ಟೊತ್ತಿಂದ ಹೇಳ್ತಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹೇರ್ ಸ್ಕ್ರಂಚೀಸು, ಹೇರ್ ಬ್ಯಾಂಡ್ಗಳು, ಸೂಪರ್ ಆಗಿರೋ ಸಿಲ್ಕ್ ಬಟ್ಟೆ ಹೇರ್ ಬ್ಯಾಂಡ್ಗಳಂತೂ ಇವಾಗ ಟ್ರೆಂಡಲ್ಲಿದೆ ಅಂತಲೇ ಹೇಳ್ಬೋದು. ಆ ಹೇರ್ ಸ್ಕ್ರಂಚೀಸ್ನ ಸ್ಟಿಚ್ ಮಾಡಿಬಿಟ್ಟು ನಾವು ಮನೇಲೆ ಒಂದಿಷ್ಟು ಬಟ್ಟೆ, ಸಿಲ್ಕ್ ಬಟ್ಟೆನ ಅಂಗಡಿಗಳಿಂದ ತಂದುಬಿಟ್ಟು, ಇಲ್ಲ ನಮ್ಮ ಹತ್ರನೇ ಡಿಸೈನ್ ಬಟ್ಟೆಗಳಿದೆ ಅಂದರೆ ಆ ಬಟ್ಟೆಗಳಿಂದನೇ ತ ನಾವು ಹೇರ್ ಸ್ಕ್ರಂಚೀಸ್ನ ಸ್ಟಿಚ್ ಮಾಡಿದ್ರೆ ಸೂಪರಾಗಿ ಲಾಭನ ಪಡ್ಕೋಬೋದು ಅಂತಲೇ ಹೇಳ್ಬೋದು. ಅಂದರೆ ನಾವು ಅಂಗಡಿಗಳಲ್ಲಿ ಮಾರಲ್ಲ ಅಂದರೆ ಸ್ವಲ್ಪ ಆ ಕಡೆ ಈ ಕಡೆ ನಮ್ಗೆ ಪರಿಚಯ ಇರೋರಿಗೆ ಹೇಳಿದ್ರು ಕೂಡ ಇವಾಗ ಯಂಗ್ ಇರೋರಿಗೆ, ಅಂದರೆ ಸ್ಕೂಲ್ಗೆ ಹೋಗೋ ಕಾಲೇಜ್ಗೆ ಹೋಗೋ ಹುಡುಗಿರ್ಗಂತೂ ಟ್ರೆಂಡಲ್ಲಿದೆ. ಅಂದರೆ ಹೇರ್ ಹೇರ್ ಸ್ಕ್ರಂಚೀಸ್ನ ಹೇರ್ಸಲ್ಲಿ ಹಾಕ್ಕೊಳ್ಳೋ ಬದಲು ಇವಾಗ ಕೈಯಲ್ಲೇ ಜಾಸ್ತಿ ಟ್ರೆಂಡಾಗಿ ಫ್ಯಾಷನ್ ಆಗಿ ಯೂಸ್ ಮಾಡ್ತಾರೆ ವೆಸ್ಟರ್ನ್ ವಿಯರ್ ಮೇಲೆಲ್ಲ. ಮತ್ತು ಹೇರ್ಸ್ಗೂ ಕೂಡ ಸೂಪರಾಗಿ ಕಾಣಿಸುತ್ತೆ. ಹೈ ಪೋನಿ ಎಲ್ಲ ಹಾಕಿದಾಗ ಹೇರ್ ಸ್ಕ್ರಂಚೀಸು ಸೂಪರಾಗಿ ಕಾಣಿಸುತ್ತೆ. ಆ ಥರ ಹೇರ್ ಸ್ಕ್ರಂಚೀಸ್ನ ನಾವು ಮನೇಲೇ ಸ್ಟಿಚ್ ಮಾಡಿಬಿಟ್ಟು ಮಾರಾಟ ಮಾಡಿದ್ರೆ ಸೂಪರಾಗಿ ಮನೇಲೇ ಕೂತ್ಕೊಂಡು work from home job ಥರ ಮಾಡಿಕೊಂಡು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು.
ಮತ್ತು ಜಾಸ್ತಿ ಹಣ ಅವಶ ಹಾಕಿಬಿಟ್ಟು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆನೇ ಇರೋದಿಲ್ಲ. ನಮ್ಮ ಹತ್ರ ಎಷ್ಟು ಹಣ ಇದೆಯೋ ಅಷ್ಟೇ ಹಣದಿಂದ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ರೆ ನಾವು ಆಫ್ಲೈನ್ ಕೂಡ ಮಾರಾಟ ಮಾಡ್ಬೋದು, ಆನ್ಲೈನಲ್ಲಿ ಕೂಡ ಮಾರಾಟ ಮಾಡ್ಬೋದು. ಇವಾಗ ಆನ್ಲೈನಲ್ಲಿ ಅಂತೂ ಎಲ್ಲರೂ ಕೂಡ ಹೇರ್ ಸ್ಕ್ರಂಚೀಸ್ನ ತರಿಸ್ಕೊಳ್ಳೋರೇ ಆಗಿದ್ದಾರೆ. ಸೂಪರ್ ಆಗಿರೋ ನಾವು ಸ್ವಲ್ಪ ಡಿಸೈನ್ ಎಲ್ಲ ಮಾಡಿಬಿಟ್ಟು ಹೇರ್ ಸ್ಕ್ರಂಚೀಸ್ನ ಸ್ಟಿಚ್ ಮಾಡ್ತೀವಿ ಅಂದರೆ ನಮ್ಮ ಜೊತೆ ಇರೋರೇ ಎಷ್ಟೋ ಜನ ಕೇಳ್ಬಿಟ್ಟಿರ್ತಾರೆ, ಅವರು ಮನೇಲೇ ಈ ಥರ ಹೇರ್ ಸ್ಕ್ರಂಚೀಸ್ನ ಸ್ಟಿಚ್ ಮಾಡ್ತಾರೆ, ನೀವು ಬೇಕಾದರೆ ಆರ್ಡ್ರ್ ಮಾಡ್ಬೋದು, ಇಲ್ಲ ಅವ್ರ ಹತ್ರನೇ ಹೋಗಿ ತೊಗೊಂಡು ಬರ್ಬೋದು ಅಂದರೆ ನಾವು ಅವ್ರನ್ನ ಕೇಳಿಬಿಟ್ಟು ಅವ್ರು ನಮ್ಗೆ ಕಾಲ್ ಮಾಡಿ ಹೇಳಿದಾಗ ಈ ಥರ ನಮ್ಗೆ ಬೇಕಿದೆ, ನೀವು ಸ್ಟಿಚ್ ಮಾಡಿಕೊಡ್ತೀರಾ ಅಂದರೆ ನಾವೇ ಮನೇಲೇ ಸ್ಟಿಚ್ ಮಾಡಿಕೊಟ್ರೆ ಹದಿನೈದು ರೂಪಾಯಿಗೊಂದು ಇಪ್ಪತ್ತು ರೂಪಾಯಿಗೊಂದು ಅಂತ ಒಂದು ಮಾರಾಟ ಮಾಡಿದ್ರು ಕೂಡ ಐದು ಹೇರ್ ಸ್ಕ್ರಂಚೀಸ್ಗೆ ನೂರು ರೂಪಾಯಿ ಈಸಿಯಾಗಿ ಪಡ್ಕೋಬೋದು. ನಾವು ಹತ್ತು ನಿಮಿಷದಲ್ಲಿ ಐದು ಹೇರ್ ಸ್ಕ್ರಂಚೀಸ್ನ ಸ್ಟಿಚ್ ಮಾಡಿಬಿಡ್ಬೋದು. ಹತ್ತು ನಿಮಿಷದಲ್ಲೇ ನೂರು ರೂಪಾಯಿ ಯಾರು ಕೊಡ್ತಾರೆ ಹೇಳಿ? ಆಚೆ ಕಡೆ ನಾವು ಕೆಲಸ ಮಾಡೋಕ್ಕೆ ಹೋದಾಗ ಯಾರೂ ಕೂಡ ಕೊಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಮನೇಲೇ ಯಾರ್ದು ಪ್ರೆಷರ್ ಇಲ್ಲದೆ, ಯಾವುದೇ ಟೆನ್ಷನ್ ಇಲ್ಲದೆ, ಮನೆ ಮಕ್ಕಳು ಎಲ್ಲನೂ ಸಂಭಾಳಿಸ್ಕೊಂಡು ಸ್ವಲ್ಪ ಹೇರ್ ಸ್ಕ್ರಂಚೀಸ್ನ ಸ್ಟಿಚ್ ಮಾಡಿ ಮಾರಾಟ ಮಾಡ್ತೀವಿ ಅಂದರೆ ಹತ್ತು ನಿಮಿಷದಲ್ಲೇ ನೂರು ರೂಪಾಯಿ, ಅಂದರೆ ಇಪ್ಪತ್ತು ನಿಮಿಷದಲ್ಲಿ ಇನ್ನೂರು ರೂಪಾಯಿ. ಹಾಗೆ ಯೋಚನೆ ಮಾಡಿ ಒಂದು ಗಂಟೆಯಲ್ಲಿ ಎಷ್ಟು ಸಂಪಾದನೆ ಮಾಡ್ಬೋದು ಅಂತ. ನಾವು ಅಂಗಡಿಗಳಲ್ಲಿ ಹೇಳಿಟ್ಟಾಗ ಅವ್ರು ನಮ್ಗೆ ಮುಂಚೆನೇ ಹೇಳಿರೋದ್ರಿಂದ ನಮ್ಗೆ ಫ್ರೀ ಟೈಮ್ ಸಿಕ್ಕಾಗ, ಇವತ್ತು ಸಿಕ್ಕಿದೆ ಅಂದರೆ ಇವತ್ತು ಸ್ಟಿಚ್ ಮಾಡ್ಕೋಬೋದು, ನಾಳೆ ಇಲ್ಲ ಅಂದರೆ ನಾಳೆ ಸ್ಟಿಚ್ ಮಾಡದೆ ಕಟ್ ಮಾಡ್ಕೊಂಡು ಇಟ್ಕೋಬೋದು. ಒಂದು ಬಟ್ಸ್ ಈಸಿಯಾಗಿರೋ ಹೇರ್ ಸ್ಕ್ರಂಚೀಸ್ನ ಸ್ಟಿಚ್ ಮಾಡಿಬಿಟ್ಟು ಕೈ ತುಂಬ ಹಣ ಗಳಿಸ್ಬೋದು. ಆಚೆ ಕಡೆ ಹೋಗಿ ಏನು ಕೆಲಸ ಮಾಡೋದು ಅನ್ನೋ ಯೋಚನೆ ಮಾಡೋದನ್ನ ಬಿಟ್ಬಿಡಿ. ಗೃಹಿಣಿಯರಿಗೆ ಗೃಹಿಣಿಯರಿಗೆ ಒಳ್ಳೆ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಇವಾಗ ಆ ಹೇರ್ ಸ್ಕ್ರಂಚೀಸ್ನ ನಾನು ಕೂಡ ಸ್ಟಿಚ್ ಮಾಡಿಟ್ಟಿದ್ದೀನಿ, ಬನ್ನಿ ನಿಮಗೂ ಕೂಡ ತೋರಿಸ್ತೀನಿ. ಈಸಿಯಾಗಿ ಯಾವುದೇ ಜಾಸ್ತಿ ಟೈಮ್ ಬೇಕಾಗಿಲ್ಲ, ಈಸಿಯಾಗಿ ಸ್ಟಿಚ್ ಮಾಡಿಬಿಟ್ಟು ಇಟ್ಬಿಟ್ರೆ ನಮಗೆ ಮನೆ ಖರ್ಚಿಗೆ ಎಷ್ಟು ಹಣ ಬೇಕೋ, ನಮ್ಮ ಖರ್ಚಿಗೆ ಎಷ್ಟು ಹಣ ಬೇಕೋ ಅಷ್ಟು ಹಣನ ನಾವು ಈಸಿಯಾಗಿ ಸಂಪಾದನೆ ಮಾಡ್ಬೋದು. ನೋಡ್ಬೋದು ಫ್ರೆಂಡ್ಸ್, work from home ಹಾಗೂ ವರ್ಕ್ ಫ್ರಮ್ ಬಿಸ್ನೆಸ್ ಅಂದರೆ ಮನೆಯಲ್ಲೇ ಇದ್ಕೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡೋದು. ಯಾವ ಬಿಸ್ನೆಸ್ ಅಂತ ಕೇಳಿದ್ರೆ ಸಿಲ್ಕ್ ಬಟ್ಟೆ. ಅಂದರೆ ಈ ರೀತಿ ಒಂದು ಸಿಲ್ಕ್ ಬಟ್ಟೆ ಇದ್ದರೆ ಸಾಕು, ನಾವು ಹೇರ್ ಸ್ಕ್ರಂಚೀಸ್ ಬಿಸ್ನೆಸ್ನ ಮನೆಯಲ್ಲೇ ಕೂತ್ಕೊಂಡು work from home job ಥರ ಸ್ಟಾರ್ಟ್ ಮಾಡ್ಬೋದು, ನಮ್ಮ ಸ್ವತಃ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಶೈನಿಂಗ್ ಸಿಲ್ಕ್ ಬಟ್ಟೆನ ತಗೊಂಡಿದ್ದೀನಿ ನಾನು. ನೋಡಿ, ಒಂದು ಸೈಡ್ ಮಾತ್ರ ಶೈನಿಂಗ್ ಇರುತ್ತೆ ಇದು, ಬ್ಯಾಕ್ ಸೈಡ್ ಅಷ್ಟೊಂದು ಶೈನ್ ಇರೋದಿಲ್ಲ. ಈ ರೀತಿ ಶೈನಿಂಗ್ ಸಿಲ್ಕ್ ಬಟ್ಟೆ ನಮ್ಮ ಹತ್ರ ಇದ್ದರೆ ಹೇರ್ ಸ್ಕ್ರಂಚೀಸ್ ಬಿಸ್ನೆಸ್ನ ಸೂಪರಾಗಿ ಮನೆಯಲ್ಲೇ ಸ್ಟಾರ್ಟ್ ಮಾಡ್ಬೋದು ನಾವು. ಮತ್ತು work from home job ಥರನೂ ಮಾಡ್ಕೋಬೋದು. ಈ ಬಿಸ್ನೆಸ್ಸಲ್ಲಿ ಯಾವುದೇ ರೀತಿ ಲಾಸ್ ಅನ್ನೋದೇ ಇರೋದಿಲ್ಲ, ಲಾಭನೇ ಇರುತ್ತೆ ಹೊರತು ಲಾಸ್ ಅಂತೂ ಆಗೋದಿಲ್ಲ. ಇವಾಗಂತೂ ಆನ್ಲೈನ್ ಶಾಪಿಂಗ್ ಆ್ಯಪ್ಗಳಲ್ಲಿ ಜಾಸ್ತಿ ಹೇರ್ ಸ್ಕ್ರಂಚೀಸ್ನ ಸೇಲ್ ಮಾಡ್ಬೋದು ಅಂತಲೇ ಹೇಳ್ಬೋದು.
ಮತ್ತು ಹಾಗೆಯೇ ಆಫ್ಲೈನು ಜನರಲ್ ಸ್ಟೋರು ಮತ್ತು ಕಿರಾಣಿ ಅಂಗಡಿಗಳಲ್ಲಿ ಕೂಡ ಈ ರೀತಿ ಹೇರ್ ಸ್ಕ್ರಂಚೀಸ್ ಹಾಗೂ ಹೇರ್ ಕ್ಲಿಪ್ಸ್ನ ಇಟ್ಟಿರ್ತಾರೆ, ಅಲ್ಲೂ ಕೂಡ ಮಾರಾಟ ಮಾಡ್ಬೋದು ನೀವು. ಮತ್ತು ಆಚೆಗಡೆ ಕಾಲೇಜ್ ಕ್ಯಾಂಪಸ್ಗಳಲ್ಲೂ ಕೂಡ ಸೂಪರಾಗಿ ಮಾರಾಟ ಆಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಒಂದು ಸಿಲ್ಕ್ ಬಟ್ಟೆ ಇದ್ದರೆ ಸಾಕು, ಹೇರ್ ಸ್ಕ್ರಂಚೀಸ್ನ ಸ್ಟಿಚ್ ಮಾಡಿ ಮನೇಲೇ ಸ್ಟಿಚ್ ಮಾಡಿ ನಮ್ಮದೇ ಸ್ವತಃ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ work from home job ಥರ ಸ್ಟಾರ್ಟ್ ಮಾಡ್ಬೋದು. ಬನ್ನಿ ಇವಾಗ ಹೇರ್ ಸ್ಕ್ರಂಚಿನ ಹೇಗೆ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಕ್ವಿಕ್ಕಾಗಿ ನೋಡ್ಕೊಂಡು ಬನ್ನಿ. ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ಹೇರ್ ಕ್ಲಿಪ್ಸ್ ಆಗಲಿ ಹೇರ್ ಸ್ಕ್ರಂಚೀಸ್ ಆಗಲಿ ನೀವೇ ಸ್ವತಃ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿಬಿಟ್ಟು ಮಾಡಿದ್ರೆ ಗೃಹಿಣಿಯರಿಗಾಗಲಿ ಮನೇಲಿರೋರ್ಗಾಗಲಿ ಉಪಯುಕ್ತವಾಗುವ home business work from home job ಅಂತಲೇ ಹೇಳ್ಬೋದು. ಈ ರೀತಿ ಬಿಸ್ನೆಸ್ನ ನೀವು ಕೂಡ ಸ್ಟಾರ್ಟ್ ಮಾಡಿ. ಮಷಿನ್ ಇಲ್ಲ ಅಂದರೂ ಪರವಾಗಿಲ್ಲ, ಹ್ಯಾಂಡ್ ಸ್ಟಿಚಿಂಗಿಂದನೂ ಕೂಡ ಮಾಡ್ಕೋಬೋದು ಈಸಿಯಾಗಿ, ಫಿನಿಶಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ಮತ್ತು ಈ ರೀತಿ ಮಷಿನ್ ಇದ್ದರೂ ಕೂಡ ನಮಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿರಲ್ಲ, ಅಂಥವ್ರು ಈ ರೀತಿ ಹೇರ್ ಸ್ಕ್ರಂಚೀಸ್ನ ಸ್ಟಿಚ್ ಮಾಡಿಟ್ಟು ಮಾಡಿಬಿಟ್ಟು ಮಾರಾಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಸೂಪರ್ ಲಾಭ ಆಗುತ್ತೆ. ಮತ್ತು ನಮ್ಮದೇ ಸ್ವತಃ ಬಿಸ್ನೆಸ್ ಅಂತ ಸ್ಟಾರ್ಟ್ ಆದರೆ ನಮಗೂ ಕೂಡ ಖುಷಿ ಇರುತ್ತೆ ಅಲ್ವಾ.
ನೋಡಿ, ಈ ರೀತಿ ಸಿಲ್ಕ್ ಹೇರ್ ಸ್ಕ್ರಂಚೀಸು ಇವಾಗ ಟ್ರೆಂಡಲ್ಲಿದೆ ಅಂತಲೇ ಹೇಳ್ಬೋದು. ನಾವು ಹೇರ್ ಪೋನಿ ಹಾಕಿದಾಗ ಮತ್ತು ವೆಸ್ಟರ್ನ್ ವೇರ್ ಮಾಡಿದಾಗ ನೋಡ್ಬೋದು. ಈ ರೀತಿ ಸ್ಟಿಚ್ ಮಾಡಿದಾಗ ನಾವು ಸ್ವಲ್ಪ ಜಾಸ್ತಿ ಬಟ್ಟೆ ತಗೊಂಡು ಸ್ಟಿಚ್ ಮಾಡ್ತೀವಿ ಅಂದರೆ ಈ ರೀತಿ ಜಾಸ್ತಿ ಹೂವು ಥರ ಬರುತ್ತೆ. ಇದನ್ನು ಇಪ್ಪತ್ತು ರೂಪಾಯಿಗೊಂದು, ಹದಿನೈದು ರೂಪಾಯಿಗೊಂದು ನಾವು ಹೇಗೆ ಬೇಕಾದರೂ ಮಾರಾಟ ಮಾಡ್ಬೋದು. ನೋಡ್ಬೋದು, ಈ ರೀತಿ ಆಗಲಿ ನೋಡಿ, ಈ ರೀತಿ ಆಗಲಿ ಇದೆಲ್ಲ ಟ್ರೆಂಡಲ್ಲಿದೆ ಇವಾಗ. ಆನ್ಲೈನಲ್ಲಂತೂ ಎಲ್ಲರೂ ಕೂಡ ಮಾರಾಟ ಮಾಡ್ತಿದ್ದಾರೆ. ನಾವು ಆಫ್ಲೈನಲ್ಲಿ ಮಾಡಲ್ಲ, ಆನ್ಲೈನೇ ಬಿಸ್ನೆಸ್ ಮಾಡ್ತೀವಿ ಅಂದರೆ ಆನ್ಲೈನಲ್ಲೇ ಮಾಡ್ಬೋದು, ಅಂದರೆ ಆನ್ಲೈನಲ್ಲಿ ಮಾರಾಟ ಮಾಡ್ಬೋದು. ಆಫ್ಲೈನು ಕೂಡ ಅಂಗಡಿಗಳಲ್ಲಿ ಸ್ವಲ್ಪ ಹೇಳಿಟ್ರೆ ಅವರು ಕೂಡ ಬಂದು ನಮ್ಗೆ ಆರ್ಡರ್ಸ್ ಕೊಟ್ಟು ತಗೊಂಡು ಹೋಗ್ತಾರೆ. ಎಲ್ಲ ಕಡೆನೂ ಯಾವುದೇ ರೀತಿ ಲಾಸ್ ಇಲ್ಲ ಈ ಹೇರ್ ಸ್ಕ್ರಂಚಿ ಸ್ಟಿಚ್ ಮಾಡೋದ್ರಲ್ಲಿ. ನಾವು ಸ್ಟಿಚ್ ಮಾಡಿಟ್ರೆ ಆಚೆ ನಮ್ಮ ಅಕ್ಕಪಕ್ಕ ಮನೆಯವರೇ ತಗೊಂಡು ಯೂಸ್ ಮಾಡ್ಕೋತಾರೆ, ಅದನ್ನ ಕೊಂಡ್ಕೊಂಡು ಯೂಸ್ ಮಾಡ್ಕೋತಾರೆ ಅಂತಲೇ ಹೇಳ್ಬೋದು. ನೋಡ್ಬೋದು ಫ್ರೆಂಡ್ಸ್, ಇದು ಮಿಕ್ಸ್ ಕಲರ್ ಹೇರ್ ಸ್ಕ್ರಂಚಿ. ಮತ್ತು ಹೇರ್ ಸ್ಕ್ರಂಚೀಸ್ ಜೊತೆನೇ ನಾವು ನೋಡಿ ಈ ರೀತಿ ಹೇರ್ ಪಿನ್ಸ್ ಕೂಡ ಸ್ಟಿಚ್ ಮಾಡ್ಬೋದು ಸ್ಟಿ ಸಿಲ್ಕ್ ಬಟ್ಟೆಯಿಂದ. ನೋಡಿ, ಇದು ಒಂದು ಹೇರ್ ಪಿನ್ ಇದ್ದರೆ ಸಾಕು, ಈ ರೀತಿ ಸಿಲ್ಕ್ ಬಟ್ಟೆಯಿಂದ ಸ್ಟಿಚ್ ಮಾಡಿಬಿಟ್ಟು ಮಾರಾಟ ಮಾಡ್ಬೋದು. ಇದು ಅಂತೂ ಯಾವುದೇ ಕಾರಣಕ್ಕೂ ತಗೊಳ್ಳೋದಿಲ್ಲ ಯಾರು ಅಂತ ಹೇಳಂಗೆ ಇಲ್ಲ. ನಾವು ಆಚೆ ಕಡೆ ಒಂದು ಈ ರೀತಿ ರೆಡಿ ಮಾಡಿಟ್ರೆ ಎಲ್ಲರೂ ಕೂಡ ಹೆಂಗೆ ಮಾಡಿದ್ರಿ, ನಮಗೂ ಒಂದು ಕೊಡಿ ಅಂತ ಕೇಳೋ ರೀತಿನೇ ಇದೆ. ನೋಡಿ ಎಷ್ಟು ಸೂಪರಾಗಿ ಕಾಣುತ್ತೆ ಅಂತ. ನೋಡಿ, ಕೆಳಗಡೆ ಕೂದಲೆಲ್ಲ ಬಿಟ್ಬಿಟ್ಟು ನಾವು ಮಧ್ಯದಲ್ಲಿ ಹಾಕೋತೀವಿ ಅಂದರೆ ಸೂಪರಾಗಿ ಕಾಣಿಸುತ್ತೆ. ಈ ರೀತಿ ಹೇರ್ ಸ್ಕ್ರಂಚೀಸ್ ಆಗಲಿ, ಹೇರ್ ಪಿನ್ ಈ ರೀತಿ ಫ್ಲವರ್ ರೀತಿ ಮಾಡಿಬಿಟ್ಟು ಹೇರ್ ಕ್ಲಿಪ್ಸ್ ಆಗಲಿ ನಾವು ಮನೇಲೇ ಸ್ಟಿಚ್ ಮಾಡಿಬಿಟ್ಟು ಮನೇಲೇ ರೆಡಿ ಮಾಡಿಬಿಟ್ಟು ಮಾರಾಟ ಮಾಡಿದ್ರೆ ಸೂಪರ್ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಲಾಸ್ ಇಲ್ಲ ಇದರಲ್ಲಿ, ಲಾಭನೇ ಕಂಡ್ಕೋಬೋದು ಹೊರತು ಲಾಸ್ ಇಲ್ಲ. ನಮ್ಗೆ ಬೇಕು ಅಂದಾಗ ಸ್ಟಿಚ್ ಮಾಡ್ಬೋದು, ನಮ್ಗೆ ಆರ್ಡರ್ಸ್ ಬಂದಾಗ ಸ್ಟಿಚ್ ಮಾಡ್ಬೋದು. ಮತ್ತು ನಮ್ಮ ಅಕ್ಕಪಕ್ಕ ಇರೋರಿಗೆ ನಾವು ಹೇಳಿದ್ರೆ ಅವ್ರು ಇನ್ನೊಂದಿಷ್ಟು ಜನ ಕೇಳ್ತಾರೆ, ಅವ್ರು ಇನ್ನೊಂದಿಷ್ಟು ಜನ ಗೊತ್ತಾದವರು ನಮಗೂ ಮಾಡಿಕೊಡಿ ನಮಗೂ ಮಾಡಿಕೊಡಿ ಅಂತ ಕೇಳ್ತಾರೆ. ಮತ್ತು ಕಾಲೇಜ್ಗಳಲ್ಲಿ, ಸ್ಕೂಲ್ಗಳಲ್ಲಿ ಯಾವುದಾದ್ರೂ ಫಂಕ್ಷನ್ ಇದೆ, ಫೆಸ್ಟಿವಲ್ ಇದೆ ಅಂದರೆ ಅಲ್ಲಿ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾರಾಟ ಮಾಡಿದ್ರು ಕೂಡ ಸೂಪರ್ ಬಿಸ್ನೆಸ್, ಸೂಪರ್ ಮಾರಾಟ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಟೆನ್ಷನ್ ಪಡ್ಕೋಬೇಡಿ. ನಮ್ಮ ಹತ್ರ ದೊಡ್ಡ ಮಷೀನೇ ಇರಬೇಕು ಅನ್ನೋ ಅವಶ್ಯಕತೆ ಏನಿರೋದಿಲ್ಲ. ಮಿನಿ ಮಷಿನ್ ತಗೊಳ್ಳಿ, ಇಲ್ಲ ಹ್ಯಾಂಡ್ ಮಷಿನ್ ತಗೊಂಡಾದರೂ ಸ್ಟಿಚ್ ಮಾಡಿ. ಮಷೀನೇ ಬೇಡ ಅನ್ನೋರು ಕೂಡ ಕೈಯಿಂದ ಕೂಡ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಈ ಹೇರ್ ಸ್ಕ್ರಂಚೀಸ್ ಆಗಲಿ, ಹೇರ್ ಈ ರೀತಿ ಹೇರ್ ಕ್ಲಿಪ್ಸ್ ಆಗಲಿ, ಮ ಕೈ ಅಂದರೆ ಕೈ ಸೂಜಿ ದಾರದಿಂದ ಕೂಡ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಇಷ್ಟೊಂದು ಕಲರ್ ಇದೆ ನನ್ನ ಹತ್ರ. ಈ ರೀತಿ ನಾವು ಮಾಡಿದ್ರೆ ಸೂಪರಾಗಿ ಮನೇಲೇ work from home ಥರ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ ಅಂತ. ಸಿಲ್ಕ್ ಬಟ್ಟೆ ಇಟ್ಕೊಂಡು ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಸೂಪರ್ ಲಾಭ ಕೂಡ ಆಗುತ್ತೆ. ನಾವು ಮನೇಲೇ ಕೂತ್ಕೊಂಡು ಏನು ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾಗ ಒಳ್ಳೆ ಕೆಲಸ ಕೂಡ ಸಿಗುತ್ತೆ. ಆಚೆ ಕಡೆ ಹೋಗಿ ದಿನಕ್ಕೆ ಇಷ್ಟು ಮಾಡಲೇಬೇಕು ಅನ್ನೋ ಟೆನ್ಷನ್ ಕೂಡ ಇರೋದಿಲ್ಲ. ಮನೇಲೇ ನಮ್ಗೆ ಫ್ರೀ ಟೈಮ್ ಸಿಕ್ಕಾಗ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡ್ರೆ ನಮ್ಗೆ ಎಷ್ಟು ನಾವು ಎಷ್ಟು ಕಷ್ಟಪಟ್ಟು ಎಷ್ಟು ಮಾಡಿರ್ತೀವಿ ಅಷ್ಟು ದುಡ್ಡನ್ನ ನಾವು ಗಳಿಸ್ತೀವಿ ಅಂತಲೇ ಹೇಳ್ಬೋದು. ಮತ್ತು ಸ್ಟಾಕ್ಗಳು ಅವ್ರಿಗೆ ಎಷ್ಟು ಆರ್ಡರ್ಸ್ ಬೇಕು ಅಂತ ನಾವು ಆಲ್ರೆಡಿ ಮುಂಚೆನೇ ಅವ್ರು ನಮಗೆ ಕಾಲ್ ಮಾಡಿ ಹೇಳಿರೋದ್ರಿಂದ ನಮ್ಗೆ ಎಷ್ಟು ಸ್ಟಾಕ್ ಬಂದಿರತ್ತೆ, ಎಷ್ಟು ಆರ್ಡರ್ಸ್ ಬಂದಿರತ್ತೆ, ಆಫ್ಲೈನ್ ಅಂಗಡಿಗಳಲ್ಲಿ ಎಷ್ಟು ಆರ್ಡರ್ಸ್ ಬಂದಿರತ್ತೆ ಅಂತ ನೋಡಿಬಿಟ್ಟು ಅಷ್ಟು ಸ್ಟಿಚ್ ಮಾಡ್ಬೋದು. ಇವಾಗಂತೂ ಜನರಲ್ ಸ್ಟೋರು ಮತ್ತು ಇವು ಅಂಗಡಿಗಳಲ್ಲಿ, ಕಿರಾಣಿ ಅಂಗಡಿಗಳಲ್ಲಿ ಸಹ ಈ ಥರ ಹೇರ್ ಸ್ಕ್ರಂಚೀಸ್ ಆಗಲಿ ಹೇರ್ ಕ್ಲಿಪ್ಸ್ ಆಗಲಿ ಇಟ್ಟಿರ್ತಾರೆ. ಎಲ್ಲರೂ ಕೂಡ ಈ ಹೇರ್ ಸ್ಕ್ರಂಚೀಸ್ನ ತಗೊಂಡೇ ತಗೋತಾರೆ, ಯಾವುದೇ ರೀತಿ ಲಾಸ್ ಅಂತೂ ಆಗೋದಿಲ್ಲ. ಮತ್ತು ನಾವು ಮನೆಯಲ್ಲೇ ಸ್ಟಿಚ್ ಮಾಡಿರೋದ್ರಿಂದ, ನಮ್ಮದೇ ಸ್ವತಃ ನಾವು ಸ್ಟಿಚ್ ಮಾಡೋದ್ರಿಂದ ಯಾವುದೇ ದುಡ್ಡು ಪೇ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾವು ಬಟ್ಟೆನ ತಗೊಂಡ್ಬಿಟ್ಟು ಬೇರೆ ಕಡೆ ಸ್ಟಿಚ್ ಮಾಡಿಸ್ಬಿಟ್ಟು ಮಾರ್ತೀವಿ ಅಂದರೆ ಅವ್ರು ಸ್ಟಿಚ್ ಮಾಡೋವ್ರಿಗೆ ಒಂದಿಷ್ಟು ದುಡ್ಡಂತ ಕೊಡಬೇಕಾಗತ್ತೆ. ಆ ರೀತಿ ಬೇಡವೇ ಬೇಡ. ಈಸಿಯಾಗಿ ನಾವೇ ಸ್ಟಿಚಿಂಗ್ ಬರದೇ ಇರೋರು ಕೂಡ ಸ್ಟಿಚ್ ಮಾಡ್ಕೋಬೋದು. ಒಂದೇ ಲೇಯರ್ ಸ್ಟಿಚ್ ಮಾಡಿದ್ರೆ ಸಾಕು, ಈ ರೀತಿ ಹೇರ್ ಸ್ಕ್ರಂಚೀಸು ಹೇರ್ ಕ್ಲಿಪ್ಸ್ ಆಗಲಿ ರೆಡಿ ಆಗುತ್ತೆ. ನೋಡ್ಬೋದು ಎಷ್ಟು ಕಲರ್ಫುಲ್ ಆಗಿರೋ ಹೇರ್ ಕ್ಲಿಪ್ಸ್ ಅಂತ. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇಷ್ಟಪಟ್ಟು ಹಾಕೋತಾರೆ ಇವಾಗ. ಈ ರೀತಿ ಹೇರ್ ಸ್ಕ್ರಂಚೀಸ್ ಆಗಲಿ ಹೇರ್ ಕ್ಲಿಪ್ಸ್ ಆಗಲಿ ನಿಮ್ಮ ಮನೇಲೂ ಕೂಡ ಸ್ಟಿಚ್ ಮಾಡಿ ನೀವು ಕೂಡ ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ work from home. ಆಚೆ ಕಡೆ ಹೋಗಿ ದುಡಿಬೇಕು, ಮಕ್ಕಳಿರ್ತಾರೆ ಅನ್ನೋ ಟೆನ್ಷನ್ನ ಬಿಟ್ಬಿಡಿ. ಮನೇಲೇ ಕೂತ್ಕೊಂಡು ಸೂಪರ್ ಯಾವುದೇ ರೀತಿ ಪೇ ಮಾಡ್ದೇ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ಹೇರ್ ಸ್ಕ್ರಂಚೀಸ್ ಸ್ಟಿಚ್ ಮಾಡಿ ಮಾರಾಟ ಮಾಡ್ಬೋದು. ನಾವು ಎಷ್ಟು ಹೇರ್ ಸ್ಕ್ರಂಚೀಸ್ನ ಸ್ಟಿಚ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಎಷ್ಟು ನಾವು ಎಷ್ಟು ಹೇರ್ ಸ್ಕ್ರಂಚೀಸ್ನ ಒಂದು ತಿಂಗಳಿಗೆ ಸ್ಟಿಚ್ ಮಾಡ್ತೀವೋ ಅಷ್ಟು ಹಣನ ನಾವು ಸಂಪಾದನೆ ಮಾಡ್ಬೋದು. ಅಂದರೆ ನಮ್ಮ ದುಡಿಮೆ ನಾವು ಎಷ್ಟು ಮಾಡ್ತೀವೋ ಅಷ್ಟು ಹಣ ನಮ್ಮ ಕೈ ಸೇರುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ರೀತಿ ಹೇರ್ ಸ್ಕ್ರಂಚೀಸ್ ಆಗಲಿ ಹೇರ್ ಕ್ಲಿಪ್ಸ್ ಆಗಲಿ ನಾವು ಮನೇಲೇ ಕೂತ್ಕೊಂಡು ಫ್ರೀ ಟೈಮಲ್ಲಿ ಸ್ಟಿಚ್ ಮಾಡಿದ್ರೆ ತಿಂಗಳಿಗೆ ಮಿನಿಮಮ್ ಆದರೂ ಒಂದು ಹತ್ತರಿಂದ ಹದಿನೈದು ಸಾವಿರನ ದುಡಿಬಹುದು. ನಾವು ಎಷ್ಟು ನಾವು ಅಂಗಡಿಗಳಲ್ಲಿ ಹೇಳಿಟ್ಟಿರೋದ್ರಿಂದ ಅವ್ರು ನಮ್ಗೆ ಎಷ್ಟು ಆರ್ಡರ್ಸ್ ಕೊಡ್ತಾರೆ, ನಾವು ಎಷ್ಟು ಹೇರ್ ಸ್ಕ್ರಂಚೀಸ್ನ ಸ್ಟಿಚ್ ಮಾಡ್ತೀವಿ ಅದರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ ಅಂತಲೇ ಹೇಳ್ಬೋದು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಏನಾದರೂ ಡೌಟ್ಸ್ ಇದ್ದರೆ ನಮ್ಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಆ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.